ದಾರಿ ಗೊತ್ತಾಯಿತು, ಹಾರುದು ಯಾರು ಅಂತ ಹೇಳಲಿಕ್ಕೆ ಸುಲಭ ನೋಡಿ. ಎಲ್ಲ ಹೇಳಲಿಕ್ಕೆ ಶುರು ಮಾಡಿದರು. 10 ಅಂತ ಹೇಳಿದರು, 20 ಅಂತ ಹೇಳಿದರು. ಒಬ್ಬ ಷಣ್ಣವತಿ ಪ್ಲವೋಸ್ಮಿ ಅಂತ ಹೇಳಿದ, 96 ಯೋಜನ ಅಂತ ಒಬ್ಬ ಹೇಳಿದ. ಇನ್ನೊಬ್ಬ ಹೇಳಿದ 100 ಯೋಜನ ಅಂತ. 96 ಯೋಜನ ಅಂತ ಹೇಳಿದವರು ಜಾಂಬವಂತರು. 10 ಯೋಜನ ಅಂತ ಗಜ ಗವಾಕ್ಷ ಇವರೆಲ್ಲ ಹೇಳಿದರು. ಇದನ್ನು ತೂಕ ಮಾಡಿ ನೋಡಿದರು ಯಾವುದಾಗಬಹುದು ಅಂತ. 10 ಯೋಜನೆ ಹೇಳಿದವ ಇದ್ದಾನೆ, 96 ಯೋಜನೆ ಹೇಳಿದವ ಇದ್ದಾನೆ. ನಿಮಗೇನು ಅನಿಸ್ತದೆ? 10 ಯೋಜನ ಹೇಳಿದವನಿಗಿಂತ 96 ಯೋಜನೆ ಹೇಳಿದವ ಅವನು ಸಮರ್ಥ ಅಂತ ರಾಮಾಯಣ ಹೇಳ್ತದೆ. ಅಲ್ಲ ಅಂತ, ಅವನು ದುರ್ಬಲ ಅಂತ. ಯಾಕೆಂದರೆ 10 ಯೋಜನ ಹಾರಿದವನು ಸಮುದ್ರಕ್ಕೆ ಬೀಳುದು, 96 ಯೋಜನ ಹಾರಿದವನು ಸಮುದ್ರಕ್ಕೆ ಬೀಳುದು. ಅದರಲ್ಲಿ ಏನು ವ್ಯತ್ಯಾಸ ಅಂದರೆ 10 ಯೋಜನ ಹಾರಿದವ ಮಹೇಂದ್ರ ಪರ್ವತಕ್ಕೆ ಹತ್ತಿರ, 96 ಯೋಜನ ಹಾರಿದರೆ ರಾವಣನ ಲಂಕೆಗೆ ಹತ್ತಿರ. ಹಾಗಾಗಿ ಯಾವುದು ಒಳ್ಳೆಯದು ಅಂತಂದರೆ 96ಕ್ಕಿಂತ 10 ಒಳ್ಳೆದು ಅಂತ. ಅಂಗದ ಹೇಳಿದ ಶತಂಪ್ಲವೇಯಂ, 100 ಯೋಜನ ಹಾರ್ತೇನೆ ಅಂತ ಹೇಳಿದ. ಎಲ್ರಿಗೂ ಖುಷಿ ಆಯಿತು, ಎಲ್ಲರೂ ಕ್ಲಾಪ್ಸ್ ಆಗಿದ್ರು. ಕ್ರಿಯೆನೇ ಇಲ್ಲ, ನೀನೇ ಹಾರಬೇಕು, ಆಗುವುದಿಲ್ಲ ಅಂತಲೂ ಹೇಳಲಿಲ್ಲ, ಸುಳ್ಳು ಹೇಳಿದಾಗ ಆಗುತ್ತೆ. ಹಾರ್ತೇನೆ ಅಂತಲೂ ಹೇಳಲಿಲ್ಲ, ಅದು ಅಹಂಭಾವ ಆಗುತ್ತೆ ಅಂತ. ಹಾಗೆ ಮಧ್ಯಸ್ಥಿತಿ ಏನು? ದೇವರನ್ನು ಸ್ತೋತ್ರ ಮಾಡಲಿಕ್ಕೆ ಶುರು ಮಾಡಿದರಂತೆ. ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಸರ್ವೇಶ್ವರಾಯ ಸುಖಸಾರ ಮಹರ್ಣವಾಯ, ದೇವರ ಸ್ತೋತ್ರ ಮಾಡಿದರಂತೆ. ರಾಮಾಯಣ ನಮಗೆ ಏನು ಹೇಳುತ್ತೆ ಅಂತಂದರೆ, ನಮ್ಮನ್ನು ಯಾರಾದರೂ ಸ್ತೋತ್ರ ಮಾಡಿದರೆ ಉಬ್ಬಬೇಡಿ ಅಂತ ಹೇಳ್ತಾರೆ. ಹನುಮಂತ ದೇವರಿಂದ ನಾವು ಕಲಿಬೇಕಾದ್ದು, ಎಷ್ಟು ಸ್ತೋತ್ರ ಮಾಡಿದರೂ ಕೂಡ ಹನುಮಂತ ದೇವರು ಉಬ್ಬಲಿಲ್ಲ. ಏನು ಮಾಡಿದರು ಅವ್ರು? ಏನು ಸ್ತೋತ್ರ ಮಾಡಿದರು? ರಾಮಾಯ ರಾಮಾಯ ರಾಮಾಯ, ನೀವು ಮಾಡಿದ ಸ್ತೋತ್ರ ನನಗಲ್ಲ, ಅದು ರಾಮನಿಗೆ. ಕಪೀಂದ್ರ, ಕಪಿ ಅಂದರೆ ಹನುಮಂತ ದೇವರು, ಕಪೀಂದ್ರ ಅಂದರೆ ರಾಮದೇವರು. ನಮಗೆಲ್ಲ ಇಂದ್ರ, ನಮಗೆಲ್ಲ ನಿಯಾಮಕನಾದವ ರಾಘವೇಂದ್ರ ಅವನು, ಕಪೀಂದ್ರ ಅವನು. ಕಪಿಗಳಿಗೆ ಇಂದ್ರ ಅಂತ. ಈ ಅಂದರೆ ಕಾಮ, ಅಂದರೆ ಇಚ್ಛೆ, ಅದನ್ನು ಚೆನ್ನಾಗಿ ನಮಗೆ ಕೊಟ್ಟು ನಮ್ಮನ್ನು ಓಡಿಸುವವ ಕಪೀಂದ್ರ. ಕಪಿ ಎಂಬ ಶಬ್ದಕ್ಕೆ ನಮ್ಮ ಭಾಷೆಯಲ್ಲಿ ಚಂಚಲ ಅಂತ ಅರ್ಥ. ಕಪಿ ಎಂಬ ಶಬ್ದಕ್ಕೆ ಮೂಲತಃ ಅರ್ಥ ಯಾರು ಸುಖಿ ಆಗಿರ್ತಾನೆ, ಆತ್ಮಾರಾಪನಾಗಿರ್ತಾನೆ, ಅವನು ಕಪಿ ಅಂತ. ಕಂ ಪಿಬತೀತಿ ಕಪಿಹಿ ಅಂತ. ನಮ್ಮ ಅಂದರೆ ಸ್ವರೂಪಭೂತವಾಗಿ ಭಗವಂತನ ಚಿಂತನೆಯಿಂದ ನಿಜವಾದ ಆನಂದವನ್ನು ಏನೇ ಆಗಲಿ ಆನಂದಮಯನಾಗಿ ಯಾರು ಇರ್ತಾನೆ, ಆನಂದ ತೀರ್ಥನಾಗಿ ಯಾರು ಇರ್ತಾನೆ, ಅವನನ್ನು ಕಪಿ ಅಂತ ಕರೀತಾರೆ. ಆ ಕಪಿಗೆ ಇಂದ್ರ ನಮ್ಮ ದೇವರು, ಅಂದರೆ ಹನುಮಂತ ದೇವರು ಕಪಿಗಳಾಗ್ತಾರೆ. ನನಗೆ ಇಂದ್ರ ರಾಮ ಅಂತ, ರಾಘವೇಂದ್ರ ಅಂತ ಚಿಂತನೆ ಮಾಡ್ತಾರೆ. ಅಂದರೆ ಮಾಡಿದ ಸ್ತೋತ್ರ ಎಲ್ಲ ಭಗವಂತನಿಗೆ ಒಪ್ಪಿಸಿದ. ಹಾಗಾಗಿ ಕಪಿ ಆನಂದಮಯನಾಗಿದ್ದಾನೆ. ಸ್ತೋತ್ರ ಮಾಡಿದಾಗ ಹೌದೌದು ಇನ್ನೂ ಸ್ವಲ್ಪ ಕಡಿಮೆ ಆಯಿತು, ಒಂದು ಎರಡು ವಾಕ್ಯ ಜಾಸ್ತಿ ಹೇಳಿ ಅಂತ ಹೇಳಿದರೆ ನಾವು ಸೋತೆವು ಅಂತ ಅರ್ಥ. ಹೇಳಿದಾಗ ನನಗಲ್ಲ, ಅದನ್ನು ಇನ್ನೊಬ್ಬರಿಗೆ ಕಳಿಸಿಕೊಟ್ಟರೆ ನಾವು ಸುಖವಾಗಿರಲಿಕ್ಕೆ ಸಾಧ್ಯ ಅಂತ ತೋರಿಸಿಕೊಟ್ಟ ಸಾಧಕೋತ್ತಮರು ಹನುಮಂತ ದೇವರು. ದೇವರನ್ನು ಪ್ರಾರ್ಥನೆ ಮಾಡಿ ಲಿಲಂಗೈಷು ಅರ್ಣವಂ ಉತ್ಪಪಾತ ನಿಷ್ಪೀಡ್ಯತಂ ಗಿರಿವರಂ ಪವನಸ್ಯ ಸೂನುಹು. ಹನುಮಂತ ದೇವರು ಬೆಟ್ಟವನ್ನು ತುಳಿದು ಸಮುದ್ರವನ್ನು ಹಾರುವ ಸಂಕಲ್ಪ ಮಾಡ್ತಾರೆ. ಅವರು ಹೊರಟ್ರೆ ಇಡೀ ಜಗತ್ತೇ ಅವರ ಬೆನ್ನ ಹಿಂದೆ ಬಂತಂತೆ. ವೃಕ್ಷಾಶ್ಚ ಪರ್ವತಗತಾಹ, ವೃಕ್ಷಾಶ್ಚ ಎಲ್ಲ ಪರ್ವತದಲ್ಲಿದ್ದ ವೃಕ್ಷಗಳು, ಸಮುದ್ರದಲ್ಲಿರತಕ್ಕಂತಹ ಜಲಜಂತುಗಳು ಎಲ್ಲ ಹನುಮಂತ ದೇವರ ಬೆನ್ನ ಹಿಂದೆ ಬಂತುವಂತೆ. ಹನುಮಂತ ದೇವರ ವೇಗಕ್ಕೆ ಎಲ್ಲರೂ ಬೆನ್ನಟ್ಟಿಕೊಂಡು ಹೋದರು. ರಾಮಾಯಣ ಹೇಳ್ತದೆ, ರಾಮದೇವರ ಕಾರ್ಯಕ್ಕೋಸ್ಕರ ನಾವು ಹೊರಟ್ರೆ ಎಲ್ಲರೂ ನಮ್ಮ ಬೆನ್ನ ಹಿಂದೆ ಬರ್ತಾರೆ, ರಾಮ ಕಾರ್ಯದಿಂದ ಎಂದೂ ವಿಮುಖರಾಗಬೇಡಿ ಅನ್ನುವ ಚಿಂತನೆ. ರಾಮಮುಕ್ತ ಶರೋಯತ, ರಾಮದೇವರು ಬಾಣಪ್ರಯೋಗ ಮಾಡಿದರೆ ಹೇಗೆದು ಹಿಂತಿರುಗಿ ನೋಡುವುದಿಲ್ಲ, ತನ್ನ ಗುರಿ ಮುಟ್ಟಿ ಬರ್ತದೆ. ರಾಮನ ನಿಜವಾದ ಬಾಣ ಅಂದರೆ ಹನುಮ. ಹೊರಟರು. ಅವರು ದಾಟುವಾಗ ಎಷ್ಟು ವಿಘ್ನಗಳು. ಸಾಮಾನ್ಯವಾಗಿ ಒಬ್ಬ ಸಾಧಕನಿಗೆ ಎದುರಾಗಬಲ್ಲ ವಿಘ್ನಗಳು ಮೂರಂತೆ. ಒಂದು ಹೆಣ್ಣಿನ ವಿಘ್ನ, ಒಂದು ಮಣ್ಣಿನ ವಿಘ್ನ, ಒಂದು ಹೊನ್ನಿನ ವಿಘ್ನ. ಮೂರು ವಿಘ್ನಗಳು. ಈ ಮೂರರಲ್ಲೇ ಅವನು ಮುಳುಗಿ ಹೋಗಿಬಿಡ್ತಾನೆ, ಸಾಧನೆ ಮಾಡಲಿಕ್ಕಾಗುವುದಿಲ್ಲ ಅಂತ. ಹನುಮನಿಗಿದು ಮೂರೂ ಎದುರಾಯ್ತಂತೆ. ಒಂದು ಹೆಣ್ಣಿನ ವಿಘ್ನ, ಒಂದು ಹೆಣ್ಣಲ್ಲ ಎರಡು ಹೆಣ್ಣಿನ ವಿಘ್ನ, ಒಂದು ಮಣ್ಣಿನ ವಿಘ್ನ, ಒಂದು ಹೊನ್ನಿನ ವಿಘ್ನ. ಮೊಟ್ಟ ಮೊದಲು ಮಣ್ಣಿನ ವಿಘ್ನ ಬಂತು. ಸಮುದ್ರದ ಮಧ್ಯದಿಂದ ಮೈನಾಕ ಮೇಲಕ್ಕೆ ಬಂದ, ಒಂದು ಬೆಟ್ಟನೇ ಮೇಲಕ್ಕೆ ಬಂತು. ಅದು ಬಂಗಾರದ ಬೆಟ್ಟ. ಬಾಯಲ್ಲಿ ನೀರು ಬರಲಿಕ್ಕೆ ಪ್ರಾರಂಭ ಆಯಿತು. ಯುಗಾದಿರಿ ಇವತ್ತು ನಮಗೆ ಸಿಕ್ಕಿದರೆ ಹೇಗೆ ಅಂತ. ಮೇಲೆ ಬಂತು ಬೆಟ್ಟ, ಸುವರ್ಣದ ಸಾನುಗಳಿಂದ ಕಂಗೊಳಿಸುವಂತಹದ್ದು. ಹನುಮಂತ ದೇವರ ದಾರಿಯಲ್ಲಿ ನಿಂತುಕೊಂಡಿತಂತೆ. ಸಮುದ್ರ ಒತ್ತಾಯದ ಮೇರೆಗೆ ಬಂದಿರತಕ್ಕಂಥದ್ದು ಹನುಮಂತನ ಸೇವೆಗೆ ಅಂತ ತನ್ನನ್ನು ಅರ್ಪಣೆ ಮಾಡಿಕೊಂಡಿತು. ಹನುಮಂತ ದೇವರು ನೋಡಿದರು, ಏನು ಮಾಡಲಿಲ್ಲ, ಸ್ವಲ್ಪ ಮುಂದೆ ಸಾಗಿದರು. ಆಗ ಮೈನಾಕ ಹೇಳಿದಂತೆ, ನನ್ನಲ್ಲಿ ವಿಶ್ರಾಂತಿಯನ್ನು ಸ್ವೀಕಾರ ಮಾಡಿ ಹೋಗು ಅಂತ. ಹನುಮಂತ ದೇವರು ಅಶ್ರಾಂತರು, ಅವರಿಗೆ ಶಾಂತಿಯೇ ಇಲ್ಲ, ಶ್ರಮನೇ ಇಲ್ಲ. ಯಾರಿಗೆ ಶ್ರಮ ಇಲ್ಲ ಅವರಿಗೆ ವಿಶ್ರಾಂತಿಯ ಪ್ರಶ್ನೆ ಏನು? ಹನುಮಂತ ದೇವರು ಹೇಳಿದರು, ನನಗೆ TA DA ಎಂಥದ್ದು ಬೇಡ, ರಾಮದೇವರ ಪೂಜೆಗೆ ಹೋಗುವವನು ನಾನು. ಮಧ್ಯದಲ್ಲಿ ರಾಮಾಯಣ ಹೇಳ್ತದೆ, ವಿಘ್ನೋಯ ಮಿತಿ ನಿಶ್ಚಿತಾಹ. ಇದು ವಿಘ್ನ ಅಂತ ಹನುಮಂತ ದೇವರು ತೀರ್ಮಾನ ಮಾಡಿದರು. ನಮಗೆ ದಾರಿಯಲ್ಲಿ ಹೋಗುವಾಗ ಎಲ್ಲಿಯಾದರೂ ಬಂಗಾರದ ಮಣೆ ಹಾಕಿ ಅದರಲ್ಲಿ ತಿನ್ನಲಿಕ್ಕೆ ಕುಡಿಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದರೆ ಎಷ್ಟು ಖುಷಿಯಾಗುತ್ತಿತ್ತು. ಹನುಮಂತ ದೇವರು ನೋಡಲೇ ಇಲ್ಲ ಅಂತ. ಯಾಕೆಂದರೆ ಇದು ರಾಮದೇವರ ಪೂಜೆ ಅಂತ ಚಿಂತನೆ ಮಾಡುವವರು. ದೇವರ ಪೂಜೆ ಮಾಡುವಾಗ ಭುಕ್ತ್ವಾ ಪೀತ್ವಾ ಸಮರ್ಚನಂ, ಇದು 32 ಅಪರಾಧಗಳಲ್ಲಿ ಒಂದು. ಹಾಗಾಗಿ ಹನುಮಂತ ದೇವರು ಅದರ ಕಡೆಗೆ ದೃಷ್ಟಿಯೇ ಹರಿಸಲಿಲ್ಲ ಅಂತ. ಅವರು ಹೇಳಿದರು, ನನಗೆ ವಿಶ್ರಾಂತಿ ಬೇಡ, ನಾನು ಹೋಗ್ತಾ ಇರ್ತೇನೆ, ನನಗೆ ಚಿಂತೆನೇ ಇಲ್ಲ, ಬಿಟ್ಬಿಡು ನನ್ನನ್ನು ಅಂತ. ಹೊನ್ನಿನ ವಿಘ್ನ, ಮಣ್ಣಿನ ವಿಘ್ನ. ಎಲ್ಲಿಯಾದರೂ ಸೀತೆಯನ್ನು ಹುಡುಕ್ಲಿಕ್ಕೆ ಹೋಗುವಾಗ ಒಂದಿಷ್ಟು ಬೆಟ್ಟ ಬಂದು ನನ್ನನ್ನು ಸ್ವೀಕಾರ ಮಾಡು ಅಂತಂದರೆ ಇದು ಎಷ್ಟು ಸ್ಕ್ವೇರ್ ಫೀಟ್ ಇದೆ, ಎಷ್ಟು ಉದ್ದ, ಎಷ್ಟು ಅಗಲ, ಅಂದರೆ ಸ್ಕ್ವೇರ್ ಫೀಟಿಗೆ ಎಷ್ಟು, ರಿಜಿಸ್ಟ್ರೇಷನ್ ಹೇಗೆ ಮಾಡೋದು? ಹನುಮಂತ ದೇವರು ಮಾಡಲಿಲ್ಲ ಅಂತ. ಈ ಹೆಣ್ಣಿನ ವಿಘ್ನ ಹೊನ್ನಿನ ವಿಘ್ನಕ್ಕೆ ಮರುಳಾಗಲೇ ಇಲ್ಲಂತೆ, ಬೇಡ ಅಂತ ಬಿಟ್ಟರು.
ನಮ್ಮಲ್ಲಿ ಕ್ರಮ ಹಾಗೆ. ಕೆಲವು ಸಲ ನಾವು ಒರಟು ಎಷ್ಟಾಗಿರ್ತೇವೆ ಅಂತಂದರೆ, ರೀ ಒಂದು ಲೋಟೆ ನೀರು ತರ್ತಾರೆ, ಪಾನಕ ತರ್ತಾರೆ, ಕುಡೀರಿ, ಬೇಡ ನನಗೆ, ಬೇಡ ಅಂತ ಹೇಳ್ಬೋದಲ್ಲ, ಬೇಡ ತರ್ತಾನೆ ಹತ್ರ ತೆಗೆದು ಬಿಸಾಡ್ತೀವಿ. ಹನುಮಂತ ದೇವರು ಹಾಗೆ ತಿರಸ್ಕಾರನೂ ಮಾಡಲಿಲ್ಲ ಅಂತೆ, ಪುರಸ್ಕಾರನೂ ಇಲ್ಲ, ತಿರಸ್ಕಾರನೂ ಇಲ್ಲ. ಅದೇನು ಮಾಡಿದ್ರು ಹನುಮಂತ ದೇವರು? ಆ ಆಲಿಂಗ್ಯ, ಆ ಬೆಟ್ಟವನ್ನು ಆಲಿಂಗನೆ ಮಾಡಿದರು. ಸಂತೋಷ ಆಯಿತು, ಈ ಸೇವೆ ರಾಮನಿಗೆ ಮುಟ್ಟಿಸ್ತೇನೆ ಅಂತ ಹೇಳಿದರು. ಹನುಮಂತ ದೇವರು ಮುಂದೆ ಸಾಗಿದರು. ಅಂದರೆ ಹೊನ್ನಿನ ವಿಘ್ನ, ಮಣ್ಣಿನ ವಿಘ್ನವನ್ನು ಹನುಮಂತ ದೇವರು ಗೆದ್ರು ಅಂತ ರಾಮಾಯಣ ಹೇಳ್ತದೆ. ಕಪಿಹಿ ಒಳಗಿನಿಂದ ಆನಂದಮಯರಾದ್ದರಿಂದ ಹೊರಗಿನ ಆನಂದವನ್ನು ಅನ್ವೇಷಣೆ ಮಾಡಲಿಲ್ಲ. ಮುಂದೆ ಬಂದರೆ ಎರಡು ಹೆಣ್ಣಿನ ವಿಘ್ನ. ಒಂದು ಸಿಂಹಿಕೆ ಅಂದರೆ ಮಹಾರಾಕ್ಷಸಿ ದುಷ್ಟೆ, ಇನ್ನೊಬ್ಬಳು ದೇವತೆಗಳು ಕಳಿಸಿರ್ತಕ್ಕಂತಹ ಸುರಸೆ. ಇಬ್ಬರು ಎದುರಿಗೆ ಸಿಗ್ತಾರೆ, ಇಬ್ಬರನ್ನೂ ಗೆದ್ದು ಬರ್ತಾನೆ. ಸುರಸೆಯೇ ದಾರಿಯಲ್ಲಿ ತಡೀತಾಳೆ. ಹೆಣ್ಣಿನ ವಿಘ್ನ, ಎರಡು ಹೆಣ್ಣಿನ ವಿಘ್ನ, ಎಷ್ಟು ಕಷ್ಟ ನೋಡಿ. ಒಬ್ಬ ಬ್ರಹ್ಮಚಾರಿ, ಅವನು ಈ ವಿಘ್ನವನ್ನು ಕಳೀಬೇಕು. ಅವಳು ಬೃಹತ್ ರೂಪವನ್ನು ಸ್ವೀಕಾರ ಮಾಡಿಕೊಂಡು ಬರ್ತಾಳೆ, ನನ್ನ ಬಾಯೊಳಗೆ ಪ್ರವೇಶ ಮಾಡು ಅಂತ. ಹನುಮಂತ ದೇವರು ಹೇಳಿದರು, ನಾನು ಬ್ರಹ್ಮಚಾರಿ, ನಾನು ಮುಟ್ಲಿಕ್ಕಾಗೋಲ್ಲ, ನಿನ್ನ ನಮ್ಮ ದೂರಕ್ಕೆ ಹೋಗು ಮಡಿ ಅಂತ ಹೇಳ್ತಾನೆ. ಅವಳು ಹೇಳ್ತಾಳೆ, ನನ್ನ ಬಾಯೊಳಗೆ ಹೋಗಲೇಬೇಕು. ಹನುಮಂತ ದೇವರು ಹೇಳಿದರು, ಸೀತೆಗೆ ರಾಮದೇವರ ಸಂದೇಶ ಮುಟ್ಟಿಸ್ಲಿಕ್ಕಿದೆ, ಮುಟ್ಟಿಸ್ತೇನೆ. ಅವರು ಏನು ಹೇಳ್ತಾರೆ ರಾಮನಿಗೆ ಮುಟ್ಟಿಸ್ತೇನೆ, ನಿನ್ನ ಬಾಯಿಗೆ ಬರ್ತೇನೆ ಅಂತ. ಈ ಪುಣ್ಯಕೋಟಿಯ ಕಥೆ ಇದ್ದ ಹಾಗೆ ಒಪ್ಪುವುದಿಲ್ಲ ಅವಳು ಸುರಸೆ, ನನ್ನ ಬಾಯಿಯೊಳಗೆ ಹೋಗಲೇಬೇಕು, ಆಯಿತು ಅಂತ ಹೇಳಿದರು. ಹನುಮಂತ ದೇವರು ಬರೀ ಅಂಗುಷ್ಟ ಮಾತ್ರ ಬಬುವ, ಬರೀ ಚಿಕ್ಕ ಗಾತ್ರ ಸ್ವೀಕಾರ ಮಾಡಿದರು. ಸಿಂಹಿಕೆಯ ಬಾಯೊಳಗೆ ಹೋದರು, ಹೊರಗೆ ಬಂದರು. ಬ್ರಹ್ಮಚಾರಿ ನೋಡಿ ಮಡಿಯಲ್ಲಿ ಒಳಗೆ ಹೋಗಿ ಮಡಿಯಲ್ಲಿ ಹೊರಗೆ ಬಂದರು. ಅಣಾಂತ ಬಾಯಿ ತೆರೆದದ್ದು ಮಾತ್ರ. ನಾವು ಬಾಯಿ ತೆರೆದ ಸೊಳ್ಳೆ ಹೋಗಿ ಬರುತ್ತೆ ನೋಡಿ, ಬರುತ್ತಾ ಇಲ್ಲ ಹೋಗುತ್ತಿಲ್ಲ ಹೊರಗೆ. ಹನುಮಂತ ದೇವರು ಒಳಗೆ ಹೋದರು, ಹೊರಗೆ ಬಂದರು. ಅಮ್ಮ ಹೋಗಿ ಬಂದೆ ಅಂತ ದೇವತೆಗಳು ಪುಷ್ಪವೃಷ್ಟಿ ಮಾಡಿದರಂತೆ. ಹನುಮಂತ ದೇವರ ಸಾಹಸ ಅಂತಂದರೆ ಒಂದು ಹೆಣ್ಣನ್ನು ಮುಟ್ಟದೆ ಹೆಣ್ಣಿನ ಪರೀಕ್ಷೆಯಲ್ಲಿ ಪಾಸಾದ ದೇವರು ಅಂದರೆ ಒಬ್ಬರೇ, ಅದು ಹನುಮಂತ ದೇವರು ಮಾತ್ರ ಅಂತ. ಆ ಹೆಣ್ಣಿನ ವಿಘ್ನದಲ್ಲಿ ಅವರು ಪಾರಾಗಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಬಂದರು. ದೇವತೆಗಳು ಅದಕ್ಕೆ ಮೌಲ್ಯಮಾಪನೆ ಮಾಡಿದರು. ಮುಂದೆ ಬಂದರೆ ಸಿಂಹಿಕೆ. ಆ ಸಿಂಹಿಕೆಯನ್ನು ಅಷ್ಟೇ ಅವಳು ಛಾಯೆಯ ಮೂಲಕ ಎದುರಿಸಿ ಕೆಳಗೆ ಹಾಕುವಂತಹ ಕೆಟ್ಟ ಸ್ವಭಾವದವಳು. ಛಾಯೆ ಅಂದರೆ ಕಪ್ಪು ನೆರಳಿನಿಂದ ಕೆಳಗೆ ಎಳೆಯುವವಳು. ಸಮಾಜದಲ್ಲಿ ಇಂಥವ್ರು ತುಂಬ ಜನ ಇರ್ತಾರೆ, ಇಂಥ ಸಿಂಹಿಕೆಯರು ಸಮಾಜದಲ್ಲಿ ಪ್ರತಿಷ್ಠಿತರಿರ್ತಾರೆ. ರೀ ಅವರ ಅಷ್ಟು ಹೇಳಿದ್ರೆ ಸಾಕು, ಕಥೆನೇ ಮುಗಿದೋಯ್ತು ಅವರದ್ದು. ಅಂದರೆ ಕಪ್ಪು ಚುಕ್ಕೆಯ ಮೂಲಕ ಎತ್ತರದಲ್ಲಿದ್ದವರನ್ನು ಕೆಳಗೆ ಇಳಿಸುವಂತಹ ಕ್ರಮ. ಆ ಜಾತಿಗೆ ಸೇರಿದವಳು ಸಿಂಹಿಕೆ. ಯಾವುದು ತಿನ್ನಬೇಕು ಯಾವುದು ತಿನ್ನಬಾರದು ಅಂತ ವಿಚಾರ ಇಲ್ಲದಿದ್ದಂತಹ ಸಿಂಹಿಕೆ ಅದು ಬ್ರಹ್ಮದೇವರು ಕಳಿಸಿಕೊಟ್ಟದ್ದು. ರಾವಣನ ಲಂಕೆಯ ಒಂದು ರೀತಿಯಲ್ಲಿ ರಕ್ಷಕಿಯಾಗಿ ನಿಂತವಳು. ಹನುಮಂತ ದೇವರು ಹೇಳಿದರು, ನಾನು ಲಂಕೆಗೆ ಹೋಗ್ಲಿಕ್ಕುಂಟು, ಲಂಕೆಯಲ್ಲಿ ರಾವಣನ ಕತೆ ಮುಗೀಲಿಕ್ಕುಂಟು, ಆಮೇಲೆ ಲಂಕೆ ರಕ್ಷಣೆ ಮಾಡಬೇಕಾದ ಹೊಣೆಗಾರಿಕೆ ಏನು ಇಲ್ಲ, ಹಾಗಾಗಿ ವಾಚ್ಮ್ಯಾನೋ ವಾಚ್ ವಿಮೆನ್ನೋ ಬೇಕಾಗಿಲ್ಲ, ಇವಳು ಯಾಕೆ ಇರಬೇಕು, ಬೇಡ ಅಂತ ಹನುಮಂತ ದೇವರವಳನ್ನು ಮುಗಿಸಿ ಮುಂದೆ ಸಾಕ್ತಾರೆ. ಎರಡು ಹೆಣ್ಣಿನ ವಿಘ್ನದಿಂದ ಪಾರಾಗಿ, ಮಣ್ಣಿನ ವಿಘ್ನದಿಂದ ಪಾರಾಗಿ, ಪ್ರಾಕಾರ ರೂಪಕ ಗಿರವು ಅಥವಾ ಸಂಚುಕೋಚ ಅಂತ ಸಂಕುಚಿತರಾಗಿ ಹನುಮಂತ ದೇವರು ಪ್ರವೇಶ ಮಾಡ್ತಾರೆ. ಪ್ರವೇಶ ರಾಮಾಯಣದಲ್ಲಿ ಹೇಳ್ತಾರೆ, ಎಡಕಾಲನ್ನಿಟ್ಟು ಹನುಮಂತ ದೇವರು ಪ್ರವೇಶ ಮಾಡಿದರು ಅಂತ, ವಾಮಪಾದಂ ವಿನಿಕ್ಷಿಪ್ಯ ಅಂತ ಹೇಳ್ತಾರೆ. ಎಡಕಾಲನ್ನಿಟ್ಟು ಪ್ರವೇಶ ಮಾಡಿದರು ಅಂತ. ಹನುಮಂತ ದೇವರ ಒಂದೊಂದು ಚಿಂತನೆ ಬಹಳ ಅದ್ಭುತವಾದ್ದು ಅಂತ ನಮ್ಮಲ್ಲಿ ಹೇಳ್ತಾರೆ. ಮನೆಗೆ ಬರುವಾಗ ಎಡಕಾಲನ್ನಿಟ್ಟು ಒಳಗೆ ಪ್ರವೇಶ ಮಾಡಬಾರದು ಅಂತ. ಎಡಕಾಲನ್ನಿಟ್ಟು ಪ್ರವೇಶ ಮಾಡುವುದು ಬೇರೆ ಅಲ್ಲ, ಮನೆಗೆ ಮಾಟ ಮಂತ್ರ ಮಾಡುವುದು ಬೇರೆ ಅಲ್ಲ ಅಂತ. ಹಾಗಾಗಿ ಮನೆಗೆ ಯಾರಾದರೂ ಬರ್ತಾರೆ ಅಂತಾದರೆ ಅವರ ಮುಖ ನೋಡಬೇಡಿ, ಅವರ ಕಾಲು ಫಸ್ಟ್ ನೋಡಿ. ಅವರು ಎಡಕಾಲು ಮುಂದಿಟ್ಟು ಬಂದರೂ ಕಾಲು ದೂಡಿ ಬಲಕಾಲು ಎಳೆದು ಒಳಗೆ ಸೇರಿಸಿಕೊಳ್ಳಿ ಅಂತ. ಯಾಕೆಂದರೆ ಎಡಗಾಲಿಟ್ಟು ಬರ್ತಾನೆ ಅಂತಂದರೆ ಅವನು ಶತ್ರು ಅಂತ ಅರ್ಥ. ನಮ್ಮ ದುರದೃಷ್ಟ ಅಂತಂದರೆ ಇವತ್ತು NCC ಅಲ್ಲೆಲ್ಲ ಹೇಳಿಕೊಡದೆ ಹಾಗೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಲ್ವಾ, ರೈಟ್ ಲೆಫ್ಟ್ ಹೇಳಿಕೊಡದೆ ಇಲ್ಲ, ಅಲ್ಲಿ ಹೇಳಿಕೊಡದೆ ಹಾಗೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್, ಅದು ಅಲ್ಲೇ ಅಭ್ಯಾಸ ಆಗಿರ್ತದೆ. ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಪ್ರಯೋಗ ಎಲ್ಲಿ? ನಮ್ಮ ಮನೆಯಲ್ಲಿ ಲೆಫ್ಟ್ ರೈಟ್, ಅಲ್ಲಿವರೆಗೆ ಆರಾಮಾಗಿ ಬರ್ತಾನೆ. ಮನೆಗೆ ಬರುವಾಗ ಅಮ್ಮನಿಗೆ ಅಪ್ಪನಿಗೆ ಗೊತ್ತಾಗಬೇಕು ಲೆಫ್ಟ್ ರೈಟ್, ಮನೆ ಒಳಗೆ ಲೆಫ್ಟ್, ಆಮೇಲೆ ರೈಟ್, ಆಮೇಲೆ ಮನೆಯಲ್ಲಿದ್ದವರನ್ನ ಲೆಫ್ಟ್ ರೈಟ್ ಮಾಡ್ತಾ ಇರ್ತಾನೆ. ಮಕ್ಕಳಿಗೆ ನಾವು ಹೇಳಿಕೊಡ್ಬೇಕಾದ್ದು ಲೆಫ್ಟ್ ರೈಟ್ ಅಲ್ಲ, ರೈಟ್ ಲೆಫ್ಟ್ ಅಂತ. ಆದರೆ NCC ಅದ್ರಲ್ಲಿ ತಪ್ಪಾ ಅಂತ ಕೇಳಿದರೆ ಅದು ತಪ್ಪಲ್ಲ. ಯಾಕೆಂತಂದರೆ ಅದು ಯುದ್ಧಕ್ಕೆ ಬೇಕಾದ ತಯಾರಿಕೆ. ಅಂದರೆ ಶತ್ರುಗಳ ಮನೆಗೆ ಹೋಗಿ ಮಾಡಬೇಕಾದ್ದು ಕ್ರಮ. ಹಾಗಾಗಿ ಶತ್ರುವಿನ ಮನೆಗೆ ಹೋದಾಗ ಹೇಗಿರಬೇಕು? ಕರೆಕ್ಟ್, ಅದು ಲೆಫ್ಟ್ ರೈಟಲ್ಲಿ. ಶತ್ರುಗಳ ಮನೆಗೆ ಹೋದಾಗ ಯುದ್ಧದಲ್ಲಿ ಹೋರಾಟದಲ್ಲಿ ಮಿಲಿಟರಿಯವರು ಮಾಡಬೇಕಾದ್ದು ಎಲ್ಲಿ? ಕಾರ್ಗಿಲ್ನಲ್ಲಿ ಆಗುವಾಗ ಲೆಫ್ಟ್ ರೈಟ್, ಅದು ಕರೆಕ್ಟ್. ಪಾಕಿಸ್ತಾನಕ್ಕೆ ಲೆಫ್ಟ್ ಇಟ್ಟೇ ಹೋಗಬೇಕು, ರೈಟ್ ಇಟ್ಟು ಹೋಗೋದು ಅಲ್ವೇ ಅಲ್ಲ. ಅದರಿಂದ ಶತ್ರುಗಳ ಮನೆಯಲ್ಲಿ ಮಾಡಬೇಕಾದ ಪ್ರಯೋಗವನ್ನು ಮಕ್ಕಳು ನಮ್ಮ ಮನೆಯಲ್ಲಿ ಮಾಡಿದರೆ ನಾವು ಅದನ್ನು ತೋರಿಸಿಕೊಡಬೇಕು. ಮಗು ಇದಿಲ್ಲಿ ಅಲ್ಲ, ಶಾಲೆಯಲ್ಲಿ ಮಾತ್ರ, ಇಲ್ಲಿ ಮಾಡಬೇಡ, ಇಲ್ಲಿ ರೈಟ್ ಲೆಫ್ಟ್ ಮಾಡು ಅಂತ ನಾವು ತಿಳಿಸಿಕೊಡಬೇಕಾದ್ದು ನಮ್ಮ ಕರ್ತವ್ಯದಲ್ಲಿ ಸೇರಿದ್ದು. ಹಾಗೆ ಹನುಮಂತ ದೇವರು ಎಡಕಾಲನ್ನಿಟ್ಟು ಪ್ರವೇಶ ಮಾಡಿದರು. ಯಾಕೆ ಅಂತಂದರೆ ರಾಮನ ವಿರೋಧಿಯಾದ ರಾವಣನ ಊರು ಅಂತ ತೀರ್ಮಾನ ಮಾಡಿ ಹನುಮಂತ ದೇವರು ಕಾಲಿಟ್ಟು ಮುಂದೆ ಪ್ರವೇಶ ಮಾಡ್ತಾರೆ. ಇಡೀ ಲಂಕೆಯನ್ನು ಕಾಣ್ತಾರೆ. ಕೆಟ್ಟ ವಿಕೃತಿಗಳಿದ್ದರೂ ಹನುಮಂತ ದೇವರ ಮೇಲೆ ಪ್ರಭಾವ ಬೀಳಲಿಲ್ಲ. ಕಣ್ಣಿಂದ ನೋಡಿದರೂ ಮನಸ್ಸು ವಿಕಾರ ಆಗಲಿಲ್ಲ. ಹನುಮಂತ ದೇವರ ಒಳಗಿನ ಮನಸ್ಸಿನ ಸಾಮರ್ಥ್ಯ ಎಷ್ಟಿದೆ ಸಾಧಕರದ್ದು ಅನ್ನೋದಕ್ಕೆ ಇದು ನಿದರ್ಶನ. ಕೊನೆಗೆ ಹನುಮಂತ ದೇವರು ಒಂದು ಚಿಕ್ಕ ಒಂದು ಕಾಲುವೆ ಹರಿತಾ ಇತ್ತು. ಹನುಮಂತ ದೇವರಿಗೆ ತುಂಬ ಸಂತೋಷ ಆಯಿತು.
ಸೀತಾದೇವಿ ಜಾಗಕ್ಕೆ ಬರ್ತಾಳೆ ಅಂತ. ಯಾಕೆ ಅಂತಂದರೆ ರಾಮಾಯಣ ಹೇಳ್ತದೆ, ಸಂಧ್ಯಾಕಾಲ ಮನಾಶ್ಯಾಮ ಅಂತ. ಸೀತಾದೇವಿ ಈ ತೊರೆ ಹತ್ರ ಬರ್ತಾಳೆ ಅಂತ. ಯಾಕೆ ಅಂತಂದರೆ ಸಂಧ್ಯಾಕಾಲ ಮನಃ, ಸಂಧ್ಯಾವಂದನೆ ಮಾಡಲಿಕ್ಕೆ ಸೀತಾದೇವಿ ಈ ಜಾಗಕ್ಕೆ ಬರ್ತಾಳೆ, ಆದ್ದರಿಂದ ಸೀತಾದೇವಿ ನನಗೆ ಕಾಣಿಸ್ತಾಳೆ ಅಂತ ಖುಷಿ ಆಯಿತು. ನೀವು ನೋಡಿ ಎಂತಹ ಕಾಲ, ಸಂಧ್ಯಾಕಾಲ ಮನಃ. ನೀವು ಕೇಳ್ತೀರಿ ಅಲ್ರಿ, ಹೆಣ್ಮಕ್ಳು ಸಂಧ್ಯಾ ವಂದನೆ ಮಾಡೋದುಂಟಾ ಅಂತ. ಸ್ವಲ್ಪ ಕಾಲ ಹೋಗಲಿ, ನೀನು ಕೇಳಲಿಕ್ಕೆ ಶುರು ಮಾಡ್ತಾರೆ, ಗಂಡಸರು ಸಂಧ್ಯಾ ವಂದನೆ ಮಾಡೋದುಂಟಾ ಅಂತ ಕಾಲ ಬಂದರೂ ಆಶ್ಚರ್ಯ ಏನೂ ಅಲ್ಲ. ಅಂದರೆ ಸಂಧ್ಯಾ ವಂದನೆ ಎಲ್ಲರೂ ಮಾಡಬೇಕು. ಸಂಧ್ಯಾಕಾಲದಲ್ಲಿ ನಮಗೆ ರಕ್ಷಣೆ ಆಗಬೇಕು ಅಂತಾದರೆ ಎಲ್ಲರೂ ಸಂಧ್ಯಾ ವಂದನೆ ಮಾಡಬೇಕಾದ್ದು. ಹೆಣ್ಮಕ್ಕಳು ಕೂಡ ಬೊಗಸೆ ತುಂಬ ನೀರನ್ನು ಹಿಡ್ಕೊಂಡು ಸೂರ್ಯನ ಒಳಗಿದ್ದ ವಾಯುದೇವರ ಒಳಗೆ ಕೂತ ನಾರಾಯಣನಿಗೆ ಅರ್ಘ್ಯ ಅಂತ 3 ಬಾರಿಗೆ ಅರ್ಘ್ಯವನ್ನು ಕೊಟ್ಟರೆ ಅವರ ಮನೆಯಲ್ಲಿ ಯಾವ ಕೊರತೆನೂ ದಾರಿದ್ರ್ಯನೂ ಬರುವುದಿಲ್ಲ ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ಸಂಧ್ಯಾಕಾಲದ ಚಿಂತನೆಯಲ್ಲಿ ಹನುಮಂತ ದೇವರು ಇದ್ದಾಗ ಮತ್ತೆ ಮುಂದುವರೆದು ನೋಡ್ತಾರೆ. ಹುಡುಕಿದಾಗ ಒಂದು ವೃಕ್ಷ, ಶಿಂಶಪ ವೃಕ್ಷ, ಅದರ ಬುಡದಲ್ಲಿ ಒಬ್ಬ ಹೆಣ್ಮಗಳು. ಹನುಮಂತ ದೇವರು ಆ ಮರದಲ್ಲಿ ನಿಂತು ನೋಡ್ತಾರೆ. ಎಷ್ಟು ಖುಷಿಯಾಯಿತು. ಯಾಕೆಂದರೆ ತಾನು ಕಂಡಿರ್ತಕ್ಕಂತಹ ಸೀತೆ ಇವಳೇ ಅಂತ ತೀರ್ಮಾನ ಮಾಡ್ತಾರೆ. ರಾವಣ ಮಧ್ಯದಲ್ಲಿ ಬಂದು ನೋಡಿ ಹೋಗ್ತಾನೆ. ರಾವಣನ ಮರುಳಿಗೆ ಯಾವುದಕ್ಕೂ ಅವರು ಮೋಸ ಹೋಗಲಿಲ್ಲ. ಹನುಮಂತ ದೇವರಿಗೆ ಎಷ್ಟು ಖುಷಿಯಾಯಿತು, ನಮ್ಮ ರಾಮದೇವರಿಗೆ ಸಮಾನಳಾದ ಪತಿವ್ರತ ಸ್ತ್ರೀ ಅಂದರೆ ಸೀತೆ ಅಂತ. ನಾವು ಗಮನಿಸಬೇಕಾದ್ದು, ನಾವು ಯಾರೂ ನೋಡುವುದಿಲ್ಲ ಅಂತ ತೀರ್ಮಾನ ಮಾಡಿದ್ದೇವೆ. ರಾವಣ ರಾತ್ರಿಯಲ್ಲಿ ಬಂದಾಗ ಸೀತಾದೇವಿ ಒಪ್ಪಿಕೊಳ್ಳಬಹುದಿತ್ತು, ಒಪ್ಪಿಕೊಳ್ಳಿಲ್ಲ. ರಾಕ್ಷಸರ ಊರು, ಏನು ಗೊತ್ತಾಗುವುದಿಲ್ಲ. ಆದರೆ ತಪ್ಪು ಮಾಡಲಿಲ್ಲ. ಒಂದು ಹುಲ್ಲು ಕಡ್ಡಿಯನ್ನು ಮುಂದಿಟ್ಟು ರಾವಣನಿಗೆ ತುಚ್ಛವಾಗಿ ಮಾತಾಡ್ತಾಳೆ. ಏನು ಮಾತಾಡ್ತಾಳೆ ಅಂತಂದರೆ, ರಾಮ ಬಂದು ನಿನ್ನನ್ನು ಸಂಹಾರ ಮಾಡ್ತಾನೆ, ರಾಮನ ಎದುರು ನೀನು ಹುಲ್ಲುಕಡ್ಡಿಗೆ ಸಮಾನ ಅಂತ ಬೈತಾಳೆ ಅಂತಂದರೆ ಸೀತಾದೇವಿಯ ಪಾತಿವೃತ್ಯ ಎಷ್ಟು ಅದ್ಭುತವಾದ್ದು ಅಂತ ರಾಮದೇವರು ಅದನ್ನು ಚಿಂತನೆ ಮಾಡ್ತಾರೆ. CC camera ಇದೆ ನೋಡಿ, ಗೊತ್ತಿರುವುದಿಲ್ಲ. ಈ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲೆಲ್ಲ CC camera ಇಟ್ಟಿರ್ತಾರೆ, ಹೊರಗೆ ಬೈಕ್ ಇಟ್ಟಿರ್ತಾರೆ. ಆ ಬೈಕಿನವ ಅಯ್ಯೋ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹಿಡ್ಕೊಂಡು ಹೋಗ್ತಾನೆ ನೋಡಿ, ತಕ್ಷಣ ಬರ್ತಾರೆ, ಹಿಡಿತಾರೆ. ಅವನಿಗೆ ಗೊತ್ತೇ ಇಲ್ಲ ಒಳಗಿಂದ CC ಕ್ಯಾಮರಾದಲ್ಲಿ ನೋಡಲಿಕ್ಕಾಗತ್ತೆ ಅಂತ. ನಮ್ಮ CC ಕ್ಯಾಮರಕ್ಕೆ ಇಷ್ಟು ಶಕ್ತಿ ಇದ್ದರೆ ನಮ್ಮ ದೇವರ CC ಕ್ಯಾಮರಕ್ಕೆ ಎಷ್ಟು ಶಕ್ತಿ ಇಲ್ಲ. ನಾವು ಅದನ್ನು ಚಿಂತನೆ ಮಾಡಬೇಕಾದ್ದು. ಒಂದೊಂದು ಹೆಜ್ಜೆ ಇಡುವಾಗ, ತಪ್ಪು ಮಾಡುವಾಗ ಅದನ್ನು ನೋಡುವ ಕಾಣದೇ ಇದ್ದ ದೇವತೆಗಳ ದೃಷ್ಟಿ ಇದೆ. ಮನುಷ್ಯರ ದೃಷ್ಟಿಯನ್ನು ಮೋಸ ಮಾಡಬಹುದು, ಭಗವಂತನ ದೃಷ್ಟಿಗೆ ಮೋಸ ಮಾಡಲಿಕ್ಕಾಗುವುದಿಲ್ಲ ಅಂತ ಹನುಮಂತ ದೇವರು ಸೀತಾದೇವಿಯ ಮುಂದೆ ಬಂದು ರಾಮನ ಲಕ್ಷಣಗಳನ್ನೆಲ್ಲ ಹೇಳಿ ಮುದ್ರೆಯ ಉಂಗುರವನ್ನು ಸೀತಾದೇವಿಗೆ ಸಮರ್ಪಣೆ ಮಾಡ್ತಾರೆ. ಸೀತಾದೇವಿ ಕೊಟ್ಟ ಚೂಡಾಮಣಿಯನ್ನು ಹಿಡ್ಕೊಂಡು ಬರ್ತಾರೆ.